ದೂರದ ಒಂದು ತಾಲೂಕಿನಲ್ಲಿ ಎಕ್ಕನಹಳ್ಳಿ ಎಂಬ ಊರಿತ್ತು. ಆ ಊರಿನಲ್ಲಿ ರಾಮಣ್ಣ ಎಂಬ ಕುರಿ ಕಾಯುವ ವ್ಯಕ್ತಿ ಇದ್ದ. ರಾಮಣ್ಣ ಬಹಳ ಸಾಧು ಸ್ವಭಾವದ ವ್ಯಕ್ತಿ. ಆರೇಳು ಕುರಿಗಳನ್ನು ಮೇಯಿಸಿಕೊಂಡು ಪ್ರತಿ ವರ್ಷ ಒಂದಿಷ್ಟು ಕುರಿಮರಿಗಳನ್ನು ಬೆಳೆಸುತ್ತಾ ದೊಡ್ಡ ಕುರಿಗಳನ್ನು ಮಾರುತ್ತಾ ಜೀವನವನ್ನು ಖುಷಿಯಿಂದ ನಡೆಸುತ್ತಿದ್ದ. ಆ ಊರಿನಲ್ಲಿ 110 ವರ್ಷ ವಯಸ್ಸಿನ ಹಿರಿಯ ಜೀವವೊಂದಿತ್ತು. ಊರ ಮುಂದೆ ಇರುವ ಹನುಮಪ್ಪನ ಗುಡಿಯಲ್ಲಿ ಪೂಜೆ ಪುನಸ್ಕಾರ ಮಾಡುತ್ತಾ ಸದಾ ಲಾವಣಿ ಪದ ಒಗಟು ಹೇಳುತ್ತಾ ಹತ್ತಿರ ಬರುವ ಜನರಿಗೆ ಹಿಂದೆ ನಡೆದ ಘಟನೆಗಳ ಸಾರವನ್ನು ವಿವರಿಸುತ್ತಾ ತುಂಬಾ ಜನಪ್ರಿಯ ಆಗಿದ್ದ ಆ ಹಿರಿಯ ವ್ಯಕ್ತಿ. ರಾಮಣ್ಣ ಮಾತ್ರ ಪ್ರತಿದಿನ ಕುರಿ ಮೇಯಿಸಲು ಹೋಗುವ ಮುನ್ನ ಗುಡಿಗೆ ಹೋಗಿ ಹನುಮಪ್ಪನನ್ನು ಕಂಡು ಕೈ ಮುಗಿದು ಮುಂದೆ ಹೋಗುವ ಅಭ್ಯಾಸ ಬೆಳೆಸಿಕೊಂಡಿದ್ದ. ಹಾಗೆ ಕೆಲಸ ಮುಗಿಸಿ ಬರುವಾಗ ಹನುಮಪ್ಪನಿಗೆ ಕೈ ಮುಗಿದು ಬರುತ್ತಿದ್ದ. ಇದು ಅವನ ದಿನಚರಿಯಾಗಿತ್ತು. ಸುತ್ತಮುತ್ತಲಿನ ಜನರೆಲ್ಲ ತಮ್ಮ ಮನದ ಮಾತುಗಳನ್ನು ಆ ಪೂಜಾರಜ್ಜನ ಬಳಿ ಹೇಳಿ ಆತ ನೀಡುವ ಸಲಹೆ, ಸಹಕಾರ, ಮಾರ್ಗದರ್ಶನ ಪಡೆಯುತ್ತಿದ್ದರು. ರಾಮಣ್ಣನ ಹೆಂಡತಿ ಸುಶೀಲಮ್ಮ. ಆಕೆ ತನ್ನ ಗಂಡನಲ್ಲಿ, ರೀ, ಊರವರೆಲ್ಲ ಆ ಅಜ್ಜನ ಬಳಿ ಸಮಸ್ಯೆ ಹೇಳಿ ಬೇಕಾದ್ದು ಪಡ್ಕೋತಿದ್ದಾರೆ, ನೀವು ಮಾತ್ರ ದೀರ್ಘದಂಡ ಹಾಕಿ ಹೋಗೋದು ಬರೋದು ಮಾಡ್ತೀರಾ. ನಮ್ಮ ಕುರಿಗಳಲ್ಲಿ ಅದೇನ್ ಸುಖ ಇದೆ, ನಾವು ಉದ್ಧಾರ ಆಗೋದು ಯಾವಾಗ ಕೇಳ್ಕೊಂಡ್ ಬರ್ರಿ ಅಂತ ಪದೇ ಪದೇ ಪೀಡಿಸುತ್ತಿದ್ದಳು. ದೇವರು ನಮಗೇನು ಕಡಿಮೆ ಮಾಡಿದ್ದಾನೆ ಬಿಡೆ, ಇದ್ದ ಹಾಗೆ ಇರಬೇಕು, ಕೊಟ್ಟಿದ್ದು ತಿನ್ಬೇಕು, ಪರಮಾತ್ಮ ಕರೆದಾಗ ನಡಿಬೇಕು, ಇದು ರಾಮಣ್ಣ ಹೇಳುತ್ತಿದ್ದ. ಆದರೂ ಸುಶೀಲಮ್ಮ ಅವನನ್ನು ಬಿಡದೆ ಕಾಡಿಸಿ ಅಜ್ಜನ ಬಳಿ ಕಳುಹಿಸಿದಳು. ಗುಡಿಯ ಹೊರಗಿನಿಂದಲೇ ಸದಾ ನಮಸ್ಕರಿಸಿ ಹೋಗುತ್ತಿದ್ದ ರಾಮಣ್ಣ ಇಂದು ಒಳ ಜಗುಲಿಗೆ ಬಂದು ತಲೆ ತಗ್ಗಿಸಿ ಕುಳಿತಿದ್ದಾನೆಂದರೆ ಏನೋ ಇರಬೇಕು ಎಂದುಕೊಂಡ ಅಜ್ಜ, ಏನು ರಾಮಣ್ಣ, ಬಹಳ ಲೆಕ್ಕ ಇಟ್ಕೊಂಡು ಬಂದ ಹಾಗಿದೆ, ನಮ್ಮ ಹನುಮಪ್ಪನಿಂದ ಏನಾಗಬೇಕು ಅಂತ ಕೇಳಿದ. ಅದಕ್ಕೆ ರಾಮಣ್ಣ ಮನೆಯಲ್ಲಿ ನಡೆದ ವಿಚಾರ ತಿಳಿಸಿದ. ಅಜ್ಜ ದೀರ್ಘವಾಗಿ ಆಲೋಚಿಸಿ, ಬೇಡ ರಾಮಣ್ಣ, ಈಗ ಚಂದ ಇದೀಯಾ, ಮತ್ತೆ ಬೇರೆ ಬದುಕೇಕೆ ಎಂದು ಹೇಳಿದ. ರಾಮಣ್ಣ ತಲೆ ಎತ್ತಲಿಲ್ಲ. ಸರಿ, ನನ್ನಿಂದ ಏನು ಬಯಸುತ್ತೀಯ ರಾಮಣ್ಣ ಎಂದು ಪೂಜಾರಜ್ಜ ಕೇಳಿದ. ರಾಮಣ್ಣ ತಲೆ ಎತ್ತದೆ, ನನ್ನ ಕುರಿಗಳು ಬಾಳ ಬಾಳ ಆಗ್ಬೇಕು ಅಂತ ಹೇಳಿದ. ಪೂಜಾರಜ್ಜ ನಕ್ಕು, ಬುಡಕ್ಕೆ ನೀರು ಬರೋ ತನಕ ಒದ್ದೆಯಾಗಿರೋದು ಗೊತ್ತಾಗಲ್ಲ, ನಡಿ ಹನುಮಪ್ಪ ಇಟ್ಟಂಗಾಗುತ್ತೆ ಅಂತ ಹೇಳಿ ಕಳುಹಿಸಿದ. ಮನೆಗೆ ಬಂದ ರಾಮಣ್ಣ ನಡೆದದ್ದನ್ನೆಲ್ಲ ಹೆಂಡತಿಗೆ ಹೇಳಿ ಮಲಗಿಬಿಟ್ಟ.
ಅದೇನು ಮಾಯೆ ನಡೆಯಿತು, ರಾಮಣ್ಣನ ಕುರಿಗಳು ದಿನ ಕಳೆಯುತ್ತಿದ್ದಂತೆ ಬೆಳೆಯಲಾರಂಭಿಸಿದವು. 8ರಿಂದ 10, 10ರಿಂದ 20, 20ರಿಂದ 100ರ ತನಕ ಬೆಳೆದು ಬಿಟ್ಟಿತು. ರಾಮಣ್ಣ ಖುಷಿಯಾದ. ಅವನಿಗಿಂತ ಹೆಚ್ಚು ಹೆಂಡತಿ ಹೀರಿ ಹಿಗ್ಗಿಬಿಟ್ಟಳು. ದಿನಕ್ಕೆರಡು ಬಾರಿ ಗುಡಿಗೆ ಹೋಗುತ್ತಿದ್ದ ರಾಮಣ್ಣ ಆ ಕುರಿಗಳನ್ನು ನೋಡಿಕೊಳ್ಳುತ್ತಾ ಈಗ ಒಂದು ಬಾರಿ ಮಾತ್ರ ಹೋಗತೊಡಗಿದ. ಮರಿಗಳು ಬೆಳೆದಂತೆ ರೊಪ್ಪ ಸಾಲದಾಗಿ ಊರ ಹೊರಗಿನ ಹೊಲದಲ್ಲಿ ಗುಡಿಸಲು ಹಾಕಿಕೊಂಡು ವಾಸಿಸತೊಡಗಿದ. ಮೊದಲು ದಿನಕ್ಕೆ ಒಂದು ಬಾರಿಯಾದರೂ ಹೋಗುತ್ತಿದ್ದ ರಾಮಣ್ಣ ಇತ್ತೀಚೆಗೆ ವಾರಕ್ಕೆ, ತಿಂಗಳಿಗೆ ಒಮ್ಮೆ ಎಂಬಂತೆ ಗುಡಿಗೆ ಹೋಗುತ್ತಿದ್ದ. ಮನಸ್ಸಿನ ನೆಮ್ಮದಿ ಕಳೆದುಕೊಂಡಂತಾಗಿ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಒದ್ದಾಡತೊಡಗಿದ. ಕುರಿಗಳು ಹೆಚ್ಚಾದವು, ಹಣ ಹರಿಯತೊಡಗಿತು, ಸುಖ ಮನೆ ಬಾಗಿಲಲ್ಲಿ ಸುಳಿದಾಡತೊಡಗಿತು. ಆದರೆ ರಾಮಣ್ಣನ ನೆಮ್ಮದಿ ಕಳೆದು ಹೋಯಿತು. ದೇವರ ದರ್ಶನವಿಲ್ಲ, ಪೂಜಾರಜ್ಜನ ಜೊತೆ ಮಾತಿಲ್ಲ, ಪೂಜೆ ಇಲ್ಲ, ಎಡೆಯಿಲ್ಲ, ಭಕ್ತಿ ಮೊದಲೇ ಇಲ್ಲ. ಒಳಗೊಳಗೆ ರಾಮಣ್ಣ ಸವೆಯಲಾರಂಭಿಸಿದ. ಹೆಂಡತಿಯು ಸುಖದಲ್ಲಿ ತೇಲಿದಳೆ ಹೊರತು ಗಂಡನ ಮನಸ್ಥಿತಿ ತಿಳಿಯದಾದಳು. ಅದೊಂದು ರಾತ್ರಿ ಬಾಗಿಲಿಗೆ ಯಾರೋ ಬಂದಂತಾಯಿತು. ಕುರಿ ರೊಪ್ಪದಲ್ಲಿ ಮಲಗಿದ್ದ ರಾಮಣ್ಣ ಕೆಮ್ಮುತ್ತ ಬಂದು ನೋಡಿದರೆ ಪೂಜಾರಜ್ಜ ಬಂದಿದ್ದರು. ರಾಮಣ್ಣನಿಗೆ ಯಾರೋ ಎದೆಗೆ ಒದ್ದಂತಾಯಿತು. ಪೂಜಾರಜ್ಜ ಹಿಂದೆ ಆಡಿದ ಮಾತುಗಳು ಕಿವಿಯಲ್ಲಿ ಗುಯಿಗೊಡಲಾರಂಭಿಸಿದವು. ಕೈ ಮುಗಿದು ಕಟ್ಟೆಯ ಮೇಲೆ ಕೂರಿಸಿ, ಇಷ್ಟು ದೂರ ಯಾಕೆ ಬಂದ್ರಿ, ಹೇಳಿ ಕಳುಹಿಸಿದರೆ ನಾನೇ ಬರುತ್ತಿದ್ದೆ ಎಂದು ರಾಮಣ್ಣ ಹೇಳಿದ. ಅದಕ್ಕೆ ಅಜ್ಜ ನಕ್ಕು ಬಿಟ್ಟ. ದಿನ ಬಂದು ಸ್ವಾಮಿಯನ್ನು ಕಂಡು ಕೈ ಮುಗಿದು ಹೋಗುವ ನೀನು ಸುಖದಲ್ಲಿ ಮೈ ಮರೆತಿರುವಾಗ ನಿನ್ನನ್ನು ಕರೆದಿದ್ದರೆ ಬರುತ್ತಿದ್ದೆಯಾ? ಸುಖ ಕಾಲು ಮುರಿದುಕೊಂಡು ಮನೆ ಬಾಗಿಲಲ್ಲಿ ಬಿದ್ದಿರುವಾಗ ನಾವೇಕೆ, ನಮ್ಮ ಸ್ವಾಮಿ ಏಕೆ ರಾಮಣ್ಣ ಎಂದು ಪೂಜಾರಜ್ಜ ಹೇಳಿದರು. ರಾಮಣ್ಣನಿಗೆ ಮಾತನಾಡಲು ಬಾಯಿಯೇ ಬರದಂತಾಯಿತು. ಹೆಂಡತಿ ತಂದಿದ್ದ ಹಾಲಿನ ಲೋಟವನ್ನು ಅಜ್ಜನಿಗೆ ಕೊಡಲು ಹೋದಾಗ ಅಜ್ಜ ನಿರಾಕರಿಸಿದ. ನಿನ್ನ ಸುಖದ ಮನೆಯ ಹಾಲು ನನಗೆ ವಿಷ, ಅದು ಬೇಡ. ನೀನು ಬರ್ತಾ ಹೋಗ್ತಾ ಸ್ವಾಮಿಗೆ ಕೈ ಮುಗಿದು ಹೋಗುತ್ತಿದ್ದೆಯಲ್ಲ, ಅದು ಅವನಿಗೆ ಕ್ಷೀರಾಭಿಷೇಕದಂತಿತ್ತು. ರಾಮಣ್ಣನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಮಾತು ತಡೆ ತಡೆದು ಬರುತ್ತಿತ್ತು. ನಿಮ್ಮ ಮಾತು ನಿಜ ಅಜ್ಜ, ನಾನು ಆಸೆಗೆ ಬಲಿಯಾದೆ. ಹಣದ ಹಿಂದೆ ಹೋಗಿ ನೆಮ್ಮದಿ ಕಳೆದುಕೊಂಡು ಬಿಟ್ಟೆ. ಸುಖ ಅಂದ್ರೆ ಹೆಚ್ಚು ಕುರಿ, ಹೆಚ್ಚು ಹಣ, ಮೈ ಮರೆವು ಅಂದುಕೊಂಡೆ. ಭಗವಂತನ ನೆನಪೇ ಇಲ್ಲದಂತಾಯಿತು. ತೃಪ್ತಿ ಎಂಬುದು ಮಾನವನಿಗೆ ಇಲ್ಲದೆ ಹೋದರೆ ಎಲ್ಲವನ್ನು ಗಳಿಸಿಯೂ ಏನನ್ನೋ ಕಳೆದುಕೊಳ್ಳುತ್ತಾನೆ ಅನ್ನುವುದಕ್ಕೆ ನಾನೇ ಉದಾಹರಣೆ ಎನ್ನುತ್ತಾ ಅಜ್ಜನ ಪಾದಕ್ಕೆ ಬಿದ್ದ.
ರಾಮಣ್ಣನ ಮೈದಡವಿದ ಅಜ್ಜ. 7. ಬಲಹೀನತೆಗಳನ್ನು ಮೀರಿ ಬೆಳೆದಾಗ ಮನುಷ್ಯನಿಗೆ ಮುಕ್ತಿ. ನಿನ್ನ ಕಣ್ಣು ತೆರೆದರೆ ಸಾಕು. ನಾಳೆಯಿಂದ ನಿನ್ನ ಕಾರ್ಯಗಳ ಜೊತೆಗೆ ಭಕ್ತಿಯು ದುಡಿಮೆ ಎಂಬುದನ್ನು ಅರಿ. ನೀನೇನಾಗಿದ್ದೀಯಾ ಅದಕ್ಕೆ ದೈವ ಕಾರಣ ಎಂಬುದನ್ನು ಮರೆಯಬೇಡ. ನೀನು ಕಳೆದುಕೊಂಡ ನೆಮ್ಮದಿ ಮತ್ತೆ ಪಡೆಯುತ್ತೀಯಾ ಎಂದು ಪೂಜಾರಜ್ಜ ಹೇಳಿದಾಗ ರಾಮಣ್ಣ ಹೌದೆಂಬಂತೆ ತಲೆಯಾಡಿಸಿದನು. ಮಾರನೇ ದಿನದಿಂದ ಪುನಃ ಊರು ಸೇರಿ ಕಾಯಕದೊಂದಿಗೆ ಸ್ವಾಮಿ ಸೇವೆ ಮಾಡುತ್ತಾ ಸುಖವಾಗಿ ಬಾಳಿದ. ಈ ಕತೆ ನಿಮಗೊಂದು ಅನುಭವ ಕೊಟ್ಟಿದೆ. ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಬರೆಯಿರಿ. ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ನನ್ನ ಮಾತು, ಮಾತೃಭಾಷೆ ಶಿಕ್ಷಣ ಸರ್ವಶ್ರೇಷ್ಠ ಶಿಕ್ಷಣ. ಮಕ್ಕಳಿಗೆ ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡಿಸಿ. ಎಕೋ ಕನ್ನಡಕ್ಕೆ ಸಬ್ಸ್ಕ್ರೈಬ್ ಆಗಿ, ಗಂಟೆ ಚಿತ್ರದ ಮೇಲೆ ಕ್ಲಿಕ್ ಮಾಡಿ. ಎಕೋ ಕನ್ನಡ ಕುಟುಂಬ ಸೇರಿ. ಧನ್ಯವಾದ.